ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Local Brand ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಗೆಳೆಯರೇ, ಇವತ್ತು ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಕೆಲವೊಂದು ಮಾತು ಹೇಳಬೇಕು. ಏನಪ್ಪ ಅಂದರೆ, ಮತ್ತೊಂದು ಫಸ್ಟ್ ಹೇಳ್ಬಿಡ್ತೀನಿ. ಡ್ರೋನ್ ಪ್ರತಾಪ್ ವಿಚಾರನ ವಿಡಿಯೋನ ನೋಡೋಕೆ ಇಷ್ಟ ಇಲ್ಲದೆ ಇದ್ದವರು ದಯವಿಟ್ಟು ಸ್ಕಿಪ್ ಮಾಡಿಬಿಟ್ಟು ಹೊಂಟೋಗ್ಬಿಡ್ರಿ. ಗೆಳೆಯರೇ, ಈ ಡ್ರೋನ್ ಪ್ರತಾಪ್ ಎಂಬ ವ್ಯಕ್ತಿ ಕೆಲವು ವರ್ಷಗಳ ಹಿಂದೆ ನಾನು ಡ್ರೋನ್ ಕಂಡುಹಿಡ್ದಿದ್ದೀನಿ, ನಾನು ಡ್ರೋನ್ ಮಾಡ್ತೀನಿ, ನಾನು ಯುವ ವಿಜ್ಞಾನಿ ಅಂತ ಹೇಳ್ಕೊಂಡು ಪ್ರಚಾರದಲ್ಲಿ ಬರ್ತಾನೆ. ಅದನ್ನೆಲ್ಲ ನ್ಯೂಸ್ ಅವ್ರು ಹಾಕಿ ಅವನ್ನ ತಗೋಗಿ ಟಾಪಾಗಿ ಕೂರಿಸ್ತಾರೆ. ಕೆಲವು ದಿವಸಗಳು, ಕೆಲವು ವರ್ಷಗಳು ಕಳೀತಾ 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 ಗೊತ್ತಾಗುತ್ತೆ, ಈ ಡ್ರೋನ್ ಪ್ರತಾಪ್ ಅನ್ನೋ ವ್ಯಕ್ತಿ ಕೆಲವರಿಗೆ ಹಣ ಆಗಿರ್ಬೋದು, ಮಾತಲ್ಲಾಗಿರ್ಬೋದು ಮೋಸ ಮಾಡೋವನೆ ಅಂತ ಗೊತ್ತಾಯ್ತದೆ. ಅವನ ವಿಚಾರ ಎಲ್ಲ ಗೊತ್ತಾದ ತಕ್ಷಣ ಅಲ್ಲಿಂದ ಬೇರೆ ಕಡೆ ಹೋಗಿ ಒಂದಷ್ಟು ದಿನ ಇದ್ದು ತಿರ್ಗಾ ರಿಟರ್ನ್ ಬರ್ತಾನೆ. ಅದನ್ನ ಉಪಯೋಗ ಮಾಡ್ಕೊಂಡಂಥ ನ್ಯೂಸ್ ಚಾನಲ್ಗಳು ಅವನ್ನ ಕರ್ಕೊಬಂದು ತಿರ್ಗಾ ಕುಂಡ್ರಿಸ್ಕೊಂಡು ಅವ್ನು ಕೊಡಬಾರ್ದು ಹಿಂಸೆ ಕೊಡ್ತಾರೆ. ಗೆಳೆಯರೇ, ನಾನು ಏನು ಹೇಳ್ತೀನಪ್ಪ ಅಂದರೆ, ಆ ವ್ಯಕ್ತಿ ಮಾಡಿರೋದು ತಪ್ಪಿತ್ತು. ಆಗಿನ ಕಾಲದಲ್ಲಿ ಅವ್ನು ಮಾಡಿರೋದು ತಪ್ಪೇ. ಅವನು ಒಂದು ಕಾಲದಲ್ಲಿ ಅವನ ಆ ಥರ ಯುವ ವಿಜ್ಞಾನಿ ಅಂದ್ಕೊಂಡ ತಕ್ಷಣವೇ ಕೆಲವು ಹುಡುಗರು ಮನೆಯಾಗಿರ್ಬೋದು, ಇನ್ನೊಬ್ಬರು ಮನೇಲಿ ಉದಾಹರಣೆ ಆಗ್ಬಿಟ್ಟಿದೆ ನೋಡ್ರಿ, ಅವನ್ನ ನೋಡಿ ಕಲೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಅವರ ಪೇರೆಂಟ್ಸ್ಗಳು ಹೇಳೋ ಲೆಕ್ಕಾಚಾರದಲ್ಲಿ ಡ್ರೋನ್ ಪ್ರತಾಪ್ ಅವ್ರನ್ನ ಈ ನ್ಯೂಸ್ ಚಾನಲ್ಗಳು ಪ್ರಚಾರ ಮಾಡಿಬಿಟ್ಟಿದ್ರು. ಆ ಥರ ಲೆವೆಲ್ ಪ್ರಚಾರ ಮಾಡಿದರು. ಅದು ಕಳೀತಾ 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 ಏನಾಯಿತು ಅಂದರೆ, ಅವನು ಒಬ್ಬ ದೊಡ್ಡ ಫ್ರಾಡ್ ಅನ್ನೋ ಲೆಕ್ಕಾಚಾರದಲ್ಲಿ ತಿರ್ಗಾ ಅದೇ ತಿರ್ಗಾ ರಿಪೀಟ್ ನ್ಯೂಸ್ ಆಗೋಯಿತು. ಹಂಗಾಗಿದ್ದು ಸ್ವಲ್ಪ ದಿನದಲ್ಲೇ ಅವನಂತೂ ಟ್ರೋಲರ್ಗಂತೂ ಹಬ್ಬದ ಊಟ ಆಗೋಗಿದ್ದ. ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಂತೂ ಅವನ್ನ ಉಪಯೋಗ ಮಾಡದೇವರೇ ಮುಂದಕ್ಕೆ ಹೋಯ್ತಾನೆ ಇರಲಿಲ್ಲ. ನ್ಯೂಸ್ ಚಾನಲವ್ರು ಮಾಮೂಲಿ ದಿನಕ್ಕೊಂದು ಬಿಟ್ಟು ಅವನ ಬಗ್ಗೆ ಬರ್ತಾ ಇರೋದು, ಡ್ರೋನ್ ಪ್ರತಾಪ್ ಎಲ್ಲಿದೆಯಪ್ಪ ಹಂಗೆ ಹಿಂಗೆ ಅಂತ. ಅದಾಗಿ ಕೆಲವು ದಿನಗಳ ಹಿಂದೆ ಬಿಗ್ ಬಾಸಲ್ಲಿ ಕೂಡ ಅವ್ರು ಕಾಣಿಸ್ಕೊತಾರೆ. ಕಾಣಿಸ್ಕೊಂಡಾಗ ಸುದೀಪ್ ಸರು ಕೂಡ ಅವ್ರ ಪರವಾಗಿ ಮಾತಾಡಿ ಒಬ್ಬ ವ್ಯಕ್ತಿಗೆ ಏನು ಗೌರವ ಸಿಗಬೇಕು ಆ ಗೌರವನ ತಲುಪಿಸುವಂಥ ಕೆಲಸ ಕೂಡ ನಮ್ಮ ಸುದೀಪ್ ಸರ್ ಮಾಡಿಕೊಡ್ತಾರೆ. ಏಕೆಂದರೆ ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ ಗುರು, ಯಾವ ಒಂದು ತಪ್ಪು ಮಾಡಿಲ್ಲ ಅವ್ರು ಬೀಜದ ಮೇಲೆ ಹಣ ಇಟ್ಕೊಂಡು ಹೇಳ್ಬಿಟ್ರಿ ನಿಂತಿದ್ದ ಜಾಗದಲ್ಲಿ ನೋಡೋಣ, ಯಾವ ಒಂದು ತಪ್ಪು ಮಾಡಿಲ್ಲ, ಚಿಕ್ಕ ತಪ್ಪೋ ದೊಡ್ಡ ತಪ್ಪೋ, ಆನೆ ಕದ್ರು ಕಳ್ಳನೇ ಅಡಿಕೆ ಕದ್ರು ಕಳ್ಳನೇ, ಚಿಕ್ಕ ತಪ್ಪೋ ದೊಡ್ಡ ತಪ್ಪೋ, ಅವ್ನ ಜೀವನ ಮಾಡೋಕ್ಕೋಸ್ಕರ ಇನ್ನೊಬ್ರಿಗೆ ಮೋಸ ಮಾಡೋವನೇ ಹೊರ್ತು ಇನ್ನೊಂದು ಇನ್ನೊಂದು ಮಾಡಿಲ್ಲ, ಅವನಿಗೆ ಕೊಲೆ ಮಾಡಿಲ್ಲ, ಪೆನ್ ಡ್ರೈವ್ ವೀಡಿಯೋಗಳಲ್ಲಿ ಬರಲಿಲ್ಲ, ಸಿಡಿಗಳ್ನ ಇಟ್ಕೊಂಡು ಮಾರಲಿಲ್ಲ, ಇನ್ನೊಂದು ಇನ್ನೊಂದು ಏನೂ ಮಾಡಿಲ್ಲ ಅವನು. ಆದ್ರೂ ನಮ್ಮ ಜನ ಇನ್ನೂವರೆಗೂ ಕೂಡ ಅವನ ಮೇಲೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ಅವರೇ. ಆದರೆ ಗೆಳೆಯರೆ, ಬರೋ ತಿಂಗಳು 11ನೇ ತಾರೀಕು ಡ್ರೋನ್ ಪ್ರತಾಪ್ ಅವ್ರದ್ದು ಹುಟ್ಟುಹಬ್ಬ ಇರೋದ್ರಿಂದ ನನ್ನ ಅವ್ನು ಚೇಳ ಅಂದ್ಕೊಂಡ್ರು ಸರಿ ಇಲ್ಲ, ಅವನದೇ ಚಾನಲ್ ಪ್ರಮೋಟ್ ಮಾಡ್ಕೊಡ್ತಾವನೆ ಅಂದರೂ ಸರಿ, ನನಗೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ. ಅವ್ನು ರೈತರ ಪರವಾಗಿ ನಾನು ಡ್ರೋನ್ ಮಾಡ್ಕೊಡ್ತೀನಿ ಅನ್ನೋದಕ್ಕೆ ಮಾತ್ರ ನಾನು ಸಪೋರ್ಟ್ ಮಾಡಿದೆ. ನಾನು ಓದ್ತು ಫಸ್ಟ್ನೇ ವಿಡಿಯೋ ಕೂಡ ನಾನು ಅದೇ ಹೇಳಿದ್ದೆ, ಫಸ್ಟ್ನೇ ವಿಡಿಯೋ ಕೂಡ ಐತೆ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ನೋಡಿರಿ. ಅದರಿಂದ ಮಾತ್ರ ಅವ್ನಿಗೆ ಸಪೋರ್ಟ್ ಮಾಡ್ತಾ ಏನು ಬಿಟ್ಟರೆ ಇನ್ನೊಂದು ಇನ್ನೊಂದು ಏನಿಲ್ಲ, ನನಗೂ ಅವನಿಗೂ ಯಾವುದೇ ಸಂಬಂಧ ಇರೋದಿಲ್ಲ. ಈ ಜೂನ್ 11ನೇ ತಾರೀಕು ಅವ್ನ ಬರ್ತಡೇ ಇರೋದ್ರಿಂದ 5ರಿಂದ 6 ಜನಕ್ಕೆ ಕಣ್ಣು ಆಪ್ರೇಷನ್ ಮಾಡಿಸ್ಕೊಡ್ತೀನಿ ಅಂತ ನೇತ್ರದಾನ ಮಹಾದಾನ ಅಂತ ಹೇಳ್ಕೊಂಡು ಇವಾಗ 5ರಿಂದ 6 ಜನಕ್ಕೆ ಕಣ್ಣು ಆಪ್ರೇಷನ್ ಮಾಡಿಕೊಡ್ತೀನಿ ಅಂತ ಮುಂದೆ ಬಂದವ್ರೆ. ನಾನು ಅವರು ಇದು ಇನ್ಸ್ಟಾಗ್ರಾಮ್ ID ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಯಾರು ನಿಮ್ಗೆ ಗೊತ್ತಿರೋರಿದ್ದರೆ, ಆಲ್ರೆಡಿ ಸುಮಾರು ಜನಕ್ಕೆ ಆಗೈತೆ ನೋಡಿರಿ, ಟ್ರೈ ಮಾಡಿರಿ. ಟ್ರೈ ಮಾಡೋದ್ರಿಂದ ಏನು ದುಡ್ಡೇನು ಲಾಸ್ ಆಗಲ್ಲ. ಕಡೆಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಏನೋ ನಿಮಗೂ ಆ ಅವಕಾಶ ಸಿಕ್ಕರೆ ಆ ಅವಕಾಶನ ಯಾರ ಬಡವ್ರಿಗೋ ಬಗ್ರಿಗೋ ಒಬ್ರಿಗೆ ಯಾರಿಗೋ ಉಪಯೋಗ ಆಗಲಿ, ಅವ್ನು ಮಾಡ್ತಾರೆ ಕೆಲಸ ಇದೇ ಥರ ಒಳ್ಳೆ ಕೆಲಸಗಳು ಮುಂದುವರಿಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋದಿಂದ ಯಾರಿಗಾರು ತಪ್ಪಾಗಿ ನೋವಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ.
ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ರಾಜ್ಕುಮಾರ್ ಸರ್ ಹೇಳ್ತಾರೆ ನೇತ್ರದಾನ ಮಹಾದಾನ ಅಂತ. ಮುಂಬರುವ ಜೂನ್ 11ಕ್ಕೆ ನನ್ನ ಹುಟ್ಟುಹಬ್ಬ ಇದೆ ಸ್ನೇಹಿತರೆ. ನನಗಂತೂ ಬಹಳ ಎಕ್ಸೈಟ್ಮೆಂಟ್ ಇದೆ. ನನ್ನ ಹುಟ್ಟುಹಬ್ಬನ ಈ ಬಾರಿ ವಿಶೇಷವಾಗಿ ಆಚರಿಸಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ಯಾರಾದ್ರೂ ಬಡವರಿಗೆ 5 ಜನಕ್ಕೆ ಕಣ್ಣಿನ ಸಮಸ್ಯೆ ಇರೋರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸ್ಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ನಿಮ್ಮಲ್ಲಿ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ರೆ ಸ್ನೇಹಿತರೆ, ನಿಮ್ಮಲ್ಲಿ ಯಾರಾದ್ರೂ ಹಣನ ಭರಿಸದೆ ಕಣ್ಣಿನ ಸಮಸ್ಯೆ ಇದ್ದವ್ರಿಗೆ ಸ್ನೇಹಿತರೆ, ನಮ್ಮ ಕಡೆಯಿಂದ ಉಚಿತವಾಗಿ 5 ಜನಕ್ಕೆ ಶಸ್ತ್ರಚಿಕಿತ್ಸೆ ಮಾಡಿಸ್ತಾ ಇದ್ದೀವಿ. ನಿಮ್ಮಲ್ಲಿ ಯಾರಾದ್ರೂ ನಿಮ್ಮ ಅಕ್ಕ ತಂಗಿರಲ್ಲಿ, ಅಮ್ಮಂದಿರಲ್ಲಿ ಅಥವಾ ನಿಮ್ಮ ಅಣ್ಣ ತಮ್ಮಂದಿರಲ್ಲಿ, ಪರಿಚಯ ಇರೋರಲ್ಲಿ ಯಾರಿಗಾದ್ರೂ ಕಣ್ಣಿನ ಸಮಸ್ಯೆ ಇದ್ರೆ ನಮ್ಗೆ ಮೆಸೇಜ್ ಮಾಡ್ಬೋದು. ಅದೇ ರೀತಿ ನಮ್ಗೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡ್ಬೋದು ಅವ್ರನ್ನ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ರೆ ಸ್ನೇಹಿತರೆ ಖಂಡಿತ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ.